Let's see how it will be. So beautiful. Hey guys, ಇವಾಗ ನಾವಿಲ್ಲಿ ವೆಗ್ಯಾಚರ್ ಬೀಚ್ಗೆ ಬಂದಿದ್ದೀವಿ. ಏಯ್ ನಿಧಾನ. ಎತ್ತಿದ್ದೀನಿ.
ನಾನು ಅರ್ಧ ಬಂದೆ. ಹೌದು, ಹಾಯ್ ಗಾಯ್ಸ್, ಜಾಲಿ.
ಇದನ್ನ ನೋಡಿ ನೀವು, ಹೆಂಗ್ ಬರ್ತಿದೆ. ಮಳೆ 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 ಮಳೆನೇ ಇಲ್ಲಿ ಜಾಸ್ತಿ.
ಮಳೆ ತೋರ್ಸ್ತಾ ಇದ್ದೀನಿ.
ಬರೀ ಮಳೆನೇ guys. ಎಷ್ಟು ಅಂತ ಮಳೆಯಲ್ಲಿ ನೆನೆಯೋದು ನಾವು. ಮಳೆ ಮಳೆ ಬರೀ ಮಳೆ. ಒಂದು 10 ನಿಮಿಷ ಬಿಸಿಲು, ಒಂದು 10 ನಿಮಿಷ ಮಳೆ.
ಅಲ್ಲ, ಗಾಳಿ ಬರುತ್ತೋ ಮಳೆ ಬರ್ತದೆ.
ಶೆಕೆ. ಹೆವಿ ಶೆಕೆ.
ಆಗತ್ತವ ಬಿಸಿಲು.
ಎಷ್ಟೇ ಗಾಳಿ ಬೀಸಿದ್ರು ಹೆವಿ ಶೆಕೆ. ಈ ಟೈಮಲ್ಲಿ ಬಂದರೆ ನಿಮಗೆ ಮಳೆ ಎಲ್ಲ ವೆದರ್ ತುಂಬ ಚೆನ್ನಾಗಿ ಅನ್ಸುತ್ತೆ, ಬಟ್ ಶೆಕೆ ಅಂತೂ ಇದ್ದೇ ಇರುತ್ತೆ. ನಾನು ಬಿಸಿಲಿದ್ರೆ ಮಾತ್ರ ಶೆಕೆ ಇರುತ್ತೆ ಅನ್ಕೊಂಡಿದ್ದೆ, ಬಟ್ ಇಲ್ಲಿ ಬಿಸಿಲಿದ್ರು ಮಳೆ ಇದ್ರು ಏನೇ ಇದ್ರು ಶೆಕೆ ಅಂತೂ ಕಂಪಲ್ಸರಿ. ನೋಡಿ, ಮಳೆ ಆಗಲೇ ಬರ್ತಿದೆ.
ಅದು ನಿನ್ ಮುಖನೇ ನೋಡ್ತಾ ಇಲ್ಲ.
ನನ್ನ ಕಡೆ ನೋಡು.
ಅದ್ ಕೊಡು, ಅದ್ ಕೊಡೆ.
ಇಲ್ಲ.
ಎಂದ್ರೂ ಪರವಾಗಿಲ್ಲ ನಿಂಗೆ ವಿಡಿಯೋ.
ಅಂಜನಾ ಬೀಚಿಗೆ ಬಂದಿದ್ದೀವಿ ಗೈಸ್. ಇವಾಗ ಬೀಚಿಗೆ ಬಂದಿದ್ದೀವಿ. ಹೇಗಿದೆ ನೋಡಿ.
ಗೋವಾ ಇಲ್ಲಿ ಬರೀದೆ.
ಕಾಣಿಸ್ತಾನೆ ಇಲ್ಲ ಇವಾಗ.
ಬರ್ತಿದ್ಯಾ ಗೋವಾ ಅಂತ? ಅವಳ ಮಖ ತೋರ್ಸು.
ಮತ್ತೆ ನೀನೇ ಹಿಡ್ಕೊ ಹಿಂಗೆ.
ನಾನು ಹಿಡ್ಕೋಬೋದು. ಕಾಣಿಸ್ತಿಲ್ಲ, ಕತ್ಲಾಗ್ಬಿಟ್ಟಿದೆ. ಇವಾಗ ನಾವು ಚರ್ಚಿಗೆ ಹೋಗ್ತಾ ಇದ್ದೀವಿ. ಚರ್ಚಿಂದ ಶಾಪಿಂಗ್ ಸ್ಟ್ರೀಟಿಗೆ ಹೋಗ್ಬೇಕಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಚರ್ಚಿಗೆ ಹೋಗಿ ಹೆಂಗಿರುತ್ತೆ ಅಂತ ನೋಡೋಣ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಚರ್ಚಿಗೆ. ಅದು ನಾನು ಬ್ಯಾಂಗ್ಳೂರಲ್ಲೂ ಯಾವತ್ತೂ ಚರ್ಚಿಗೆ ಹೋಗಿದ್ದಿಲ್ಲ. ಇಲ್ಲೇ ಫಸ್ಟ್ ಚರ್ಚ್ ಬಂದು ನಾನು ಗೋವಾಲ್ಲೇ ಹೋಗ್ತಾ ಇರೋದು. ಯಾವತ್ತೂ ಚರ್ಚಿಗೆ ಹೋಗಿಲ್ಲ. ಚರ್ಚ್ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಹೆಂಗಿರುತ್ತೆ ಅಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಹಾಂ, ಇಲ್ಲ, ಚರ್ಚ್ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ಮಾಡ್ತಿರೋದು ನಾನು. So let's see how it will be.
1299.
Night ನೋಡಿ ಗೋವಾಲಿ ಹೆಂಗಿದೆ ಅಂತ.
ಹೋಗ್ತೀರಾ?
ಇವಾಗ ನಾವು ಎಲ್ಲಿ ಚರ್ಚಿಗೆ ಹೋಗ್ಬೇಕಂತ ಹೋಗ್ತಾ ಇದೀವಿ. ಚರ್ಚ್ ಕ್ಲೋಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಚರ್ಚ್ ಕ್ಲೋಸ್ ಅಲ್ಲ,
ಕ್ಲೋಸ್ ಆಗಿದೆ. ಅಯ್ಯ, ಅದು ಯಾವ ಚಿಕ್ಕ ಚಿಕ್ಕದು ಇರುತ್ತೆ.
ಕ್ಲೋಸ್ಡ್ ಅಂತೆ. ಸೊ ಇವಾಗ ನಾವು ಎಲ್ಲಿ ಸ್ಟ್ರೀಟಿಗೆ ಹೋಗ್ಬೇಕು ಅನ್ಕೋತಾ ಇದೀವಿ, ಶಾಪಿಂಗ್ ಸ್ಟ್ರೀಟಿಗೆ.
ಏನು ಮನೆ ನೋಡಿ.
ಎಲ್ಲಿ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗ್ತೀವಿ ಅಂತ ನೋಡ್ಬಿಟ್ಟು ನಿಮ್ಗೆ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಕೋಣಕೊಂಡೆ. ಕೋಣಕೊಂಡೆ ಬೀಚ್.
ಗೈಸ್, ನಾವಿವಾಗ ಕೋಣಕುಂಟೆ ಬೀಚ್ಗೆ ಬಂದಿದ್ದೀವಿ. ನೈಟ್ ವ್ಯೂ ಹೆಂಗಿದೆ ಅಂತ ನೋಡಿ, ಸಖತ್ತಾಗಿದೆ ಅಲ್ಲ? ನಾನು ಕಾಣಿಸ್ತೀನ ಇಲ್ವಲ್ಲ ಗೊತ್ತಿಲ್ಲ, but this view is so beautiful. ಕತ್ಲು, ಯಾರು ಕಾಣಿಸ್ತಾ ಇಲ್ಲ, ಎಲ್ಲ ಕತ್ಲು ಕಾಣಿಸ್ತಿದ್ದಾರೆ. ಸೊ this is beach, ಅಲ್ಲಿದೆ, ಇನ್ನು ಅಲ್ಲಿ ಹೋಗ್ಬೇಕು. ಊಟ ಮಾಡ್ತಾ ಇದ್ದೀವಿ ಗೈಸ್. ಅದ್ ಯಾಕೆ ನೀವು ಬ್ಲರ್ ಬರ್ತಿದ್ದೀರಾ? ಇದ್ ನೋಡಿ, ಮಳೆ ಬರ್ತಿದೆ.
ಕರ್ನಾಟಕದಲ್ಲೇ ಕನ್ನಡ ಸಾಂಗ್ ಹಾಕಲ್ಲ,
ನೋಡಿ, ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಇದೇನಂತ ಕಮೆಂಟ್ ಮಾಡಿ.
ಯೂಟ್ಯೂಬಲ್ಲಿ ತಮಿಳು ತೆಲುಗು ಸಾಂಗ್.
ನಾನು ವಿಡಿಯೋ ತೆಗಿಯಕ್ಕೆ ಹೇಳಿದ್ನಾ? ಶಾಪಿಂಗ್ ಬಂದಿದ್ದೀವಿ.
ಕಿತ್ನಾ है भाई?
ಹೊಸ ಬೆಳಕಿನ ಹೊಸ ದಾರಿಯ. ಯಾ.